ಹೆಲೋ ನನ್ನ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani, ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಗೆ ಹೋಗ್ತಾ ಇರುವಂತಹ ಪ್ರಯಾಣ ಎಲ್ಲಿಗೆ ಗೊತ್ತಾ? ಶರಾವತಿ ನದಿಯ ದಡದ ಮೇಲೆ ಸುಂದರವಾಗಿ ಪವಿತ್ರವಾಗಿ ಇರುವಂತಹ ರಾಮಚಂದ್ರಾಪುರ ಮಠಕ್ಕೆ. ನನ್ನ ವಿಡಿಯೋದಲ್ಲಿ ಇವತ್ತು ಭಾರತಿ ರಾಘವೇಶ್ವರ ಸ್ವಾಮೀಜಿಗಳ ಪೀಠ ಇರುತ್ತೆ. ಶ್ರೀರಾಮಚಂದ್ರರು ಸೀತಾಮಾತೆಯ ಜೊತೆ ವಿರಾಜಮಾನವಾಗಿ ಕುಳಿತು ಸಮಯ ಕಳೆಯುತ್ತಿರುವಂತಹ ಸ್ಥಳ, ರಾಮಚಂದ್ರರ ಪಾದುಕೆ, ಗೋವುಗಳ ಒಂದು ಚಿತ್ರಣ, ಜೊತೆಗೆ ಶಂಕರಾಚಾರ್ಯರೇ ನಿರ್ಮಿಸಿದಂತಹ ಶ್ರೀ ಶಾರದಾಂಬೆ. ಇಷ್ಟು ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮೀಜಿಗಳ ಹಿಂದಿನ ಪೀಠಾಧ್ಯಕ್ಷರುಗಳು ಯಾರ್ಯಾರಿದ್ರು, ರಾಮಚಂದ್ರಪುರ ಮಠಕ್ಕೆ, ಈ ಪ್ರಧಾನ ಮಠಕ್ಕೆ ಯಾರ್ಯಾರು ಪೀಠಾಧ್ಯಕ್ಷರಿದ್ದರು, ಅವರ ಭಾವಚಿತ್ರಗಳು, ಜೊತೆಗೆ ಶಂಕರಾಚಾರ್ಯರು ಸ್ಥಾಪಿಸಿದಂತಹ ಶಾರದಾಂಬೆ, ಶಂಕರಾಚಾರ್ಯರೇ ಸ್ಥಾಪಿಸಿದ ಶಾರದಾಂಬೆ ತೋರಿಸ್ತೀನಿ. ಶ್ರೀರಾಮಚಂದ್ರರ ಪಾದುಕೆಗಳನ್ನು ತೋರಿಸ್ತೀನಿ. ಜೊತೆಗೆ ಶ್ರೀ ಮಠದ ಇಷ್ಟು ವರ್ಷದ ಪೀಠಾಧ್ಯಕ್ಷರುಗಳು ಯಾರ್ಯಾರಿದ್ರು ಅವರುಗಳ ಸಮಾಧಿಗಳು ಸಹ ನನ್ನ ಈ ಒಂದು ವಿಡಿಯೋದಲ್ಲಿ ಇವತ್ತು ಇರುತ್ತೆ. ಇಷ್ಟು ವರ್ಷದ ಪೀಠಾಧ್ಯಕ್ಷರುಗಳ ಸಮಾಧಿಗಳ ಮಧ್ಯದಲ್ಲಿ ಶಂಕರಾಚಾರ್ಯರು ವಿರಾಜಮಾನವಾಗಿ ಕುಳಿತು ಪೂಜೆಯನ್ನು ಸ್ವೀಕರಿಸ್ತಾ ಇರುವಂತಹ ಒಂದು ವಿಡಿಯೋ ನಿಮಗಾಗಿ ತಂದಿರುವೆ ನಾನು. ನನ್ನ ವಿಡಿಯೋವನ್ನು ನೋಡಿ, ಹರಸಿ, ಹಾರೈಸಿ, ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ ಅಂತ ಹೇಳ್ತೀನಿ. ನಿಮ್ಮ ಪ್ರೋತ್ಸಾಹವೇ ನಮ್ಮಂತಹ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ ಪ್ರೇರಣೆಯಾಗಿ ನಾವು ಇನ್ನೂ ಮುಂದಕ್ಕೆ ಒಳ್ಳೆ ಒಳ್ಳೆಯ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಮಗೆ ಪ್ರೇರಣೆಯಾಗತ್ತೆ. ಹಾಗಾಗಿ ನಿಮ್ಮ ಒಂದು ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ನನ್ನ ವಿಡಿಯೋ ನೋಡಲಿಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಮ್ಮ ಮಲೆನಾಡಿನ ಪ್ರಕೃತಿ ಸೌಂದರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಆ ಸುಂದರ ಮಲೆನಾಡಿನ ಪ್ರಕೃತಿ ಮಧ್ಯದಲ್ಲಿ ಶಾಂತವಾಗಿ ಹರಿತಾ ಇದ್ದಾಳಲ್ಲ, ಇವಳೇ ಶರಾವತಿ. ಶರಾವತಿ ನದಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಶರಾವತಿ ನದಿ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಶರಾವತಿ ನದಿಯ ದಡದ ಮೇಲಿರುವುದೇ Ramachandrapura matha, ಫೇಮಸ್ ಮಠ. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ Ramachandrapura matha. ಬಟ್ ಕೆಲವ್ರು ನೋಡಿರಲ್ಲ, ದೂರ ದೂರದ ಡಿಸ್ಟಿಕ್ನವರೆಲ್ಲ ನೋಡಿರಲ್ಲ. ಹಾಗಾಗಿ ನಾನು ರಾಮಚಂದ್ರಪುರ ಮಠಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಈ ರಾಮಚಂದ್ರಾಪುರ ಮಠ ಶಿವಮೊಗ್ಗದಿಂದ 72 ಕಿಲೋಮೀಟರ್ ದೂರದಲ್ಲಿದೆ. ಶಿವಮೊಗ್ಗ ಡಿಸ್ಟಿಕ್ ಹೊಸನಗರಕ್ಕೆ ಬಂದರೆ ಹೊಸನಗರದಿಂದ 7 ಕಿಲೋಮೀಟರ್ ಲೆಫ್ಟ್ ಸೈಡ್ ಹೋದರೆ ಕಾರ್ಗಡಿ ಸರ್ಕಲ್ ಅಂತ ಸಿಕ್ಕತ್ತೆ. ಆ ಕಾರ್ಗಡಿ ಸರ್ಕಲ್ಲಿಂದ ಒಳಗಡೆ 3 ಕಿಲೋಮೀಟರ್ ಒಳಗೋದ್ರೆ ರಾಮಚಂದ್ರಪುರ ಮಠ ಸಿಕ್ತು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಸ್ನೇಹಿತರೆ, ಇದು ಶ್ರೀರಾಮಚಂದ್ರಾಪುರ ಮಠ. ಇದು ಹೊಸ ಬಿಲ್ಡಿಂಗು, 1966ರಲ್ಲಿ ಕಟ್ಟಿದ್ರಂತೆ. ಹಳೆ ಬಿಲ್ಡಿಂಗ್ ಅಂದರೆ ಮೂಲ ಮಠ ಆ ಹಿಂಭಾಗದಲ್ಲಿದೆ, ಅಂದರೆ ಮೇಯ್ನ್ ಅದೇ ಎಂಟ್ರೆನ್ಸು. ಬಟ್ ನಾವು ಬಂದಂಥ ರೋಡಿಗೆ ಇದೇ ಫಸ್ಟ್ ಸಿಕ್ತು, ಇದೇ ಫಸ್ಟ್ ಸಿಕ್ಕುತ್ತೆ. ಈಗ ಮತ್ತೆ ನಾವು ಟರ್ನ್ ಮಾಡ್ಕೊಂಡು ಹೋದರೆ ಮೇಯ್ನ್ ದ್ವಾರ ಸಿಕ್ಕುತ್ತೆ, ಮುಖ್ಯ ದ್ವಾರ. ಇದರ ಹಿನ್ನೆಲೆ ಏನಪ್ಪಾ ಅಂದರೆ, ಆದಿಶಂಕರಾಚಾರ್ಯರು 1300 ವರ್ಷಗಳ ಹಿಂದೆನೆ ಗೋಕರ್ಣದ ಅಶೋಕೆಯಲ್ಲಿ ಶ್ರೀ ರಘೋತ್ತಮ ಮಠ ಅಂತ ಹೇಳಿ ಒಂದು ಮಠವನ್ನು ಸ್ಥಾಪನೆ ಮಾಡ್ತಾರೆ. ಆಮೇಲೆ ಅವರ ಶಿಷ್ಯರಾದ ಶ್ರೀ ವಿದ್ಯಾನಂದ ಆಚಾರ್ಯರನ್ನ ಆ ಪೀಠದ ಮೊದಲ ಪೀಠಾಧ್ಯಕ್ಷರನ್ನಾಗಿ ಮಾಡಿದ್ರು.
ಮೂಲ ಶಂಕರಾಚಾರ್ಯರೇ ಫಸ್ಟು ಈ ಪೀಠವನ್ನು ಶುರು ಮಾಡಿ ಅಲ್ಲಿ ಫಸ್ಟು ತಮ್ಮ ಮುಖ್ಯ ಶಿಷ್ಯ ಆದಂಥ ಶ್ರೀ ವಿದ್ಯಾನಂದ ಆಚಾರ್ಯರನ್ನೇ ಫಸ್ಟು ಪೀಠಾಧ್ಯಕ್ಷರನ್ನಾಗಿ ಮಾಡಿದ್ರು. ಆ ನಂತರ 11 ಪೀಠಾಧ್ಯಕ್ಷರು ಗೋಕರ್ಣದಲ್ಲೇ ಕಳೆದ್ರು. 12ನೇ ಪೀಠಾಧ್ಯಕ್ಷರು ಈಗ ನಾ ಏನು ಈ ಮುಖ್ಯ ದ್ವಾರ ತೋರಿಸ್ತಾ ಇದ್ದೀನಲ್ವಾ, ಇದು ಶ್ರೀರಾಮಚಂದ್ರಪುರ ಮಠದ ಮುಂಭಾಗ. ಇಲ್ಲಿ 12ನೇ ಪೀಠಾಧ್ಯಕ್ಷರು ಏನು ಮಾಡಿದ್ರು, ಈ ಮಠವನ್ನು ಇಲ್ಲಿ ಹೊಸನಗರಕ್ಕೆ ಸ್ಥಳಾಂತರ ಮಾಡಿದ್ರು. ಈ ಮಠ ಏನಾಯಿತು, ಶ್ರೀ Ramachandrapura matha ಅನ್ನೋ ಹೆಸರಿನಿಂದ ಮುಂದುವರಿತಾ ಬಂತು. ಈಗ ಇದೇ ಮುಖ್ಯ ಪ್ರಧಾನ ಮಠ ಆಗಿದೆ. ತುಂಬ ಇದರ ಸಬ್ ಮಠಗಳು ತುಂಬ ಕಡೆ ಇದೆ, ಬಟ್ ಇದೇ ಮೇಯ್ನ್ ಮಠ. ಈ ಪೀಠ ಭಗವತ್ಪಾದದ ಶ್ರೀ ಶಂಕರರ ಮಹಾ ಸಂಕಲ್ಪದಂತೆ ಇದು ರಾಜಪೀಠವೂ ಆಗಿದೆ, ಸನ್ಯಾಸ ಪೀಠವೂ ಆಗಿದೆ. ಇಲ್ಲೊಂದು ಪದ್ಧತಿ ಅಂದರೆ ಎಲ್ಲ ಪೀಠದಲ್ಲೂ ಒಂದು ಪದ್ಧತಿ ಏನಪ್ಪಾ ಅಂದರೆ, ಒಂದು ಪೀಠದಲ್ಲಿರುವ ಶ್ರೀಗಳು ತಮ್ಮ ನಂತರ ಪೀಠಾರೋಹಣ ಮಾಡಲು ತಮ್ಮ ಶಿಷ್ಯರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿಬಿಟ್ಟು ಅವರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಮಂತ್ರೋಪದೇಶ ಮಾಡಿ ಒಬ್ಬರನ್ನು ಆಯ್ಕೆ ಮಾಡಿಬಿಟ್ಟು ಅವರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಅಲ್ಲಿ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಘೋಷಿಸ್ತಾರೆ. ಅದು ಅಲ್ಲಿನ ಪದ್ಧತಿ. ಈ ರಾಮಚಂದ್ರಾಪುರ ಮಠದಲ್ಲಿ ಮೇನ್ ಮುಖ್ಯ ದೇವರು ಶ್ರೀರಾಮಚಂದ್ರರು. ಶ್ರೀರಾಮಚಂದ್ರರು ಸೀತೆ ಜೊತೆ ವಿರಾಜಮಾನವಾಗಿ ಕುಳಿತಿದ್ದಾರೆ. ರಾಮ ಸೀತೆಯರ ಪಕ್ಕದಲ್ಲೇ ಆಂಜನೇಯರ ಒಂದು ಗುಡಿ ಇದೆ. ಇದು ಶ್ರೀರಾಮಚಂದ್ರರ ಪಾದುಕೆ. ಪಾದುಕೆಗಳನ್ನು ಇಟ್ಬಿಟ್ಟು ರಾಮಚಂದ್ರರ ಹೆಸರಿನಲ್ಲಿ ಪೂಜೆ ಮಾಡ್ತಾರೆ. ಸ್ನೇಹಿತರೆ, ಇದುವರೆಗೂ ಇಲ್ಲಿ 34 ಪೀಠಾಧಿಪತಿಗಳು ಬಂದು ಹೋಗಿದ್ದಾರೆ. ಈಗಿರುವಂತಹ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು 36ನೇ ಪೀಠಾಧ್ಯಕ್ಷರಾಗಿದ್ದಾರೆ. ನಾವೀಗ ಗುರುಪೀಠ ನೋಡಲಿಕ್ಕೆ ಮೇಲ್ ಹೋಗ್ತಾ ಇದ್ದೀವಿ.
ಮೇಲೆ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಪೀಠ. ನಮಗೆ ಹೋದ ತಕ್ಷಣ ಏಕ್ದಮ್ ಆ ಗುರುಗಳೇ ಕುಳಿತಿದ್ದಾರೆ ಅನ್ನಂಗೆ ಭಾಸವಾಗ್ಬಿಡ್ತು ಅಲ್ಲಿ HD photo ನೋಡಿಬಿಟ್ಟು. ಇದು ಗುರುಪೀಠದ ಪ್ರವಚನ ನಡೆಯುವಂಥ ಸ್ಥಳ, ಪ್ರವಚನ ಹಾಲ್. ಮಠದ ಮುಂಭಾಗದಲ್ಲಿ ಗೋಶಾಲೆಗೆ ಹೋಗುವ ದಾರಿನಲ್ಲಿ ಬಸವಣ್ಣ, ಕಾಮಧೇನು ಇವ್ರ ವಿಗ್ರಹಗಳನ್ನು ನಿಲ್ಲಿಸಿದ್ದಾರೆ. ಇದು ಗೋಶಾಲೆಗೆ ಹೋಗುವಂತಹ ದಾರಿ. ನಾನು ಮುಂದಿನ ವಿಡಿಯೋದಲ್ಲಿ ಗೋಶಾಲೆ ತೋರಿಸ್ತೀನಿ. ಏನಕ್ಕೆ ಈ ವಿಡಿಯೋದಲ್ಲೇ ಹಾಕಲ್ಲ ಅಂದರೆ, ಗೋಶಾಲೆನಲ್ಲಿ ತುಂಬ ತುಂಬ ವೆರೈಟೀಸ್ ಹಸುಗಳನ್ನು, ಗೋವುಗಳನ್ನು ಅಲ್ಲಿ ಸಾಕಿದ್ದಾರೆ. ಅದು ಒಂದು ವಿಡಿಯೋ ಅಂದರೆ ತುಂಬ ಲಾಂಗ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ದೇಶದ ನಾನಾ ಭಾಗಗಳಿಂದ ನಾನಾ ತಳಿಯ ಗೋವುಗಳನ್ನು ತಂದು ಅಲ್ಲಿ ಸಾಕ್ತಾ ಇದ್ದಾರೆ. ಮಠದ ಬಲಭಾಗದಲ್ಲಿ ಅನಾದಿ ಕಾಲದ ಶಾರದಾಂಬೆಯ ದೇವಸ್ಥಾನ ಇದೆ, ಗುಡಿ.
ಇಲ್ಲಿ ಒಂದು ವಿಶೇಷ, ಯಾವ ಮಕ್ಕಳು ವಿದ್ಯೆ ಸ್ವಲ್ಪ ನಿಧಾನವಾಗಿ ಹತ್ತತ್ತೋ ಅಂಥ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸುವುದು ಒಂದು ವಿಶೇಷ. ಈ ಸರಸ್ವತಿಗೆ, ಈ ಶಾರದಾಂಬೆಗೆ ಮಕ್ಕಳಲ್ಲಿ ಬೇಡಿಕೆ ಇಟ್ಟರೆ ಖಂಡಿತ ವಿದ್ಯೆ ಒಲಿಯುತ್ತೆ ಅಂತ ಹೇಳಿ ಪದ್ಧತಿ ಇದೆ ಅಲ್ಲಿ. ಶಾರದಾಂಬೆ ಶಂಕರಾಚಾರ್ಯರ ಸ್ಥಾಪಿತ ಮಠ ಆಗಿರೋದ್ರಿಂದ ಶಾರದಾಂಬೆಯ ದೇವಸ್ಥಾನ ಕಂಪಲ್ಸರಿ ಇರುತ್ತೆ. ಸ್ನೇಹಿತರೆ, ಈ ಆಚಾರ್ಯವನ ಆದಿಶಂಕರಾಚಾರ್ಯರಿದ್ರಲ್ಲ, ಅವ್ರ ಹೆಸರಲ್ಲಿದೆ. ಅಲ್ಲಿ ಶಂಕರಾಚಾರ್ಯರ ಒಂದು ಪ್ರತಿಮೆನೂ ಕೆತ್ತಿಟ್ಟಿದ್ದಾರೆ, ಮೂರ್ತಿ ಮಾಡಿಟ್ಟಿದ್ದಾರೆ. ಆ ಒಂದು ಅವರ ಸುತ್ತ 34 ಸಣ್ಣ ಸಣ್ಣ ಮಂಟಪಗಳಿದೆ. ಹಾಗೆ ಇಲ್ಲಿ ಹಂಚೊದಿಸಿದಾರಲ್ಲ, ಇದು ಪಂಚಲಿಂಗೇಶ್ವರಗಳನ್ನ ಗುಡಿಯದು. ಅಂದರೆ 5 ಲಿಂಗಗಳ ಒಂದು ಸಣ್ಣ ಒಂದು ಹಂಚು ಚಪ್ರ ಥರ ಹಾಕ್ಬಿಟ್ಟು ಹಂಚು ಹೊದಿಸಿದ್ದಾರೆ. ಅದು ಏನಂದರೆ ಅಲ್ಲಿ ಈ ಹಿಂದೆ ಏನು ಪೀಠಾಧ್ಯಕ್ಷರಾಗಿದ್ರಲ್ಲ ಅವರ ಸಮಾಧಿಗಳು 5 ಇದೆ. ಇದು ಪಂಚಲಿಂಗ ಗುಡಿ, 5 ಜನ ಪೀಠಾಧ್ಯಕ್ಷರ ಸಮಾಧಿಗಳಿದು. ಸ್ನೇಹಿತರೆ, ನೋಡಿದ್ರಲ್ಲ ಶ್ರೀ ರಾಮಚಂದ್ರಾಪುರ ಮಠವನ್ನು. ಶರಾವತಿ ನದಿಯ ದಡದ ಮೇಲಿರುವಂತಹ ಅತ್ಯಂತ ಪವಿತ್ರವಾದ ಸ್ಥಳ, ಜೊತೆಗೆ ಸುಂದರವಾದ ಸ್ಥಳ ಯಾವುದು ಅಂದರೆ ಶ್ರೀ Ramachandrapura matha. ಶ್ರೀರಾಮಚಂದ್ರಪುರಮಠದ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ತೋರಿಸಿದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like, comment, share, subscribe please.